ಇವತ್ತು ನಾನು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮದ್ದನಕುಂಟೆ ಎನ್ನುವಂಥ ಗ್ರಾಮದ ಬಳಿ ನಿಂತಿದ್ದೇನೆ. ಇಲ್ಲಿ ಯರಪ್ಪ ಸ್ವಾಮಿ ಎನ್ನುವಂಥ ಒಂದು ದೈವ, ಬುಡಕಟ್ಟು ದೈವ ಇಲ್ಲಿದೆ. ಸರ್ಪದೋಷ ಅಥವಾ ವಿಷ ಜಂತುಗಳ ತೊಂದರೆ ಉಂಟಾದಂಥವರು ದೋಷ ನಿವಾರಣೆಗಾಗಿ ಈ ಸ್ಥಳಕ್ಕೆ ಬಂದರೆ ಸರ್ಪದೋಷ ನಿವಾರಣೆ ಆಗುತ್ತೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಈ ಮದ್ದನಕುಂಟೆಯಿಂದ ಸ್ವಲ್ಪ ದೂರದಲ್ಲಿ ಪೂರ್ವ ಭಾಗಕ್ಕೆ ಹಳೆ ಊರು ಅಂತೇಳಿ ಕರೆಯುವಂಥ ಒಂದು ಜಾಗ ಇದೆ. ಆ ಜಾಗದಲ್ಲಿ ಇವತ್ತು ನಿಂತಿದ್ದೇನೆ. ಇಲ್ಲಿರೋಂಥ ಸ್ಮಾರಕಗಳನ್ನ ನೋಡಿದಾಗ ನನಗೆ ಭಾಳ ಬೇಸರ ಹಾಗೂ ಖೇದಕರ ಅಂತ ಅನ್ನಿಸ್ತು. ಒಂದು ಐತಿಹಾಸಿಕ ಪ್ರಜ್ಞೆ ಇಲ್ಲದೆ ಇದ್ದರೆ ಒಂದು ಗತಕಾಲದ ಒಂದು ಸಂಸ್ಕೃತಿ ಹೇಗೆ ಅವನತಿಯನ್ನು ಹೊಂದುತ್ತೆ ಅನ್ನೋದಕ್ಕೆ ಇಲ್ಲಿರೋಂಥ ಸ್ಮಾರಕಗಳನ್ನ ನೋಡಿದಾಗ ನಿಮಗೆ ಅನಿಸುತ್ತೆ. ಒಂದು ಬಾರಿ ಆ ಸ್ಮಾರಕಗಳನ್ನ ನೋಡ್ತಾ ಹೋಗೋಣ. ಬಹುಶಃ ದೇವಾಲಯದ ಮುಂದೆ ಇರುವಂಥ ಕಂಬ ಅಂತೇಳಿ ಅನಿಸುತ್ತೆ, ದೀಪ ಸ್ತಂಭದ ಕಂಬ ಅಂತ ಅನಿಸುತ್ತೆ. ಮುಂದೆನೂ ಕೂಡ ಒಂದು ಕಂಬ ಇದೆ, ಎರಡು ಕಂಬಗಳಿದ್ದಾವೆ, ದೀಪಸ್ತಂಭ ಅಂತೇಳಿ ಅದನ್ನು ಕೂಡ ಕರಿಬೋದೇನೋ. ಇಲ್ಲಿ ಎರಡು ದೇವಾಲಯಗಳನ್ನ ನೀವು ನೋಡ್ಬೋದು. ಬಲಗಡೆ ಒಂದು ದೇವಾಲಯ, ಅದರ ಎಡಭಾಗದಲ್ಲಿ ಮತ್ತೊಂದು ದೇವಾಲಯವನ್ನು ನೀವು ನೋಡ್ಬೋದು. ಹಾಗೆ ಬಲಭಾಗಕ್ಕೆ, ನಾನು ನಿಂತಿರುವಂಥ ಬಲಭಾಗಕ್ಕೆ ಆಂಜನೇಯನ ವಿಜಯನಗರ ಕಾಲದ ಒಂದು ಉಬ್ಬು ಕೆತ್ತನೆಯ ಒಂದು ಶಿಲಾಮೂರ್ತಿಯನ್ನು ನೋಡ್ಬೋದು. ಬಹುಶಃ ಇದು ಊರಿನ ಎಂಟ್ರೆನ್ಸ್ ಭಾಗವಾಗಿತ್ತೋ ಏನೋ ಗೊತ್ತಿಲ್ಲ. ಇಲ್ಲಿಂದ ಒಂದು ಸ್ವಲ್ಪ ದೂರದಲ್ಲಿ ಆ ಕಡೆ ಆ ಹೊಲದಲ್ಲಿ ನೀವು ಗಮನಿಸಿ, ಆ ಹೊಲದಲ್ಲಿ ಎರಡು ಹುಣಸೆ ಮರದ ಕೆಳಗಡೆ ಎರಡು ಪಾಳು ಬಿದ್ದಿರುವಂಥ ಶಿಲ್ಪಗಳಿದ್ದಾವೆ. ಅವನ್ನ ಗಮನಿಸಿ. ನಾನು ಹತ್ರಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ, ಬೇಲಿ ಭಾಳಷ್ಟು ಇದ್ದಿದ್ದರಿಂದ ನಾನು ಹೋಗ್ಲಿಕ್ಕಾಗಲಿಲ್ಲ. ಈ ಬಲಭಾಗದಲ್ಲಿ ವಿಜಯನಗರಕ್ಕೂ ಹಿಂದಿನ ದೇವಾಲಯ ಇದು ಮತ್ತೆ ಮತ್ತೆ ಪುನರ್ ನಿರ್ಮಾಣ ಆಗಿದೆ ಅನ್ನೋದನ್ನ ಈ ದೇವಾಲಯದ ಸ್ಟ್ರಕ್ಚರ್ ಹಿಂದನ ಇಂದ ನಾವು ಗ್ರಹಿಸ್ಬೋದು. ಪ್ರಾರಂಭದಲ್ಲಿ ಒಂದು ಹಳೆಯ ಕ ಕಟ್ಟಡಗಳು, ಮತ್ತು ಮೇಲ್ಭಾಗದಲ್ಲಿ ಮತ್ತೆ ಹೊಸ ಹೊಸ ಚಪ್ಪಡಿಯ ಭಾಗಗಳನ್ನ ಅಲ್ಲಿ ಹಾಕಿದ್ದಾರೆ. ಈ ದೇವಾಲಯದ ಒಳಭಾಗದಲ್ಲಿ ಒಂದು ದೇವಿಯ ತಲೆ ಹೋಗಿರುವಂಥ ಒಂದು ದೇವಿಯ ಒಂದು ಮೂರ್ತಿಯನ್ನು ನೋಡ್ಬೋದು. ಯಾರೋ ದುರುಳರು ಆ ತಲೆಯನ್ನೇ ಒಡೆದಾಕಿದ್ದಾರೆ. ಭಾಳ ಬೇಸರ ಅನ್ನಿಸ್ತು. ಭಾಳ ಸುಂದರವಾದ ಮೂರ್ತಿ ಅಂತೇಳಿ ಅನಿಸುತ್ತೆ ಅದನ್ನು ಗಮನಿಸಿದರೆ.
ಬಹಳ ದುಃಖದ ವಿಷಯ ಇದೊಂದು ಇದಂತೂ. ಯಾರೋ ತಲೆ ಮೇಲೆ ಒಂದು ಗುಂಡಿನ ರೀತಿಯ ಗುಂಡನ್ನು ಇಟ್ಟಿದ್ದಾರೆ. ಇಲ್ಲಿಂದ ನಾವು ಹಾಗೆ ಎಡಭಾಗಕ್ಕೆ ಹೋದರೆ ಮತ್ತೊಂದು ಗೋಪುರದ ರೀತಿಯ ಕಟ್ಟಡದ ಭಾಗ ಮಾತ್ರ ಉಳ್ಕೊಂಡಿದೆ. ಅಲ್ಲಿ ಏನಿತ್ತು ಅಂಥೇಳಿ ಗುರುತಿಸೋದಕ್ಕೆ ಆಗ್ತಾ ಇಲ್ಲ. ಸಾಕಷ್ಟು ಈ ಸೀಮೆ ಜಾಲಿ ಬೆಳೆದಿರೋದ್ರಿಂದ ಒಳಗೆ ಹೋಗೋದಕ್ಕೆ ಆಗ್ತಾ ಇಲ್ಲ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ಒಳಭಾಗದಲ್ಲಿ ಏನಿದೆ ಅನ್ನೋದನ್ನ ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಏನೂ ಇಲ್ಲ, ಒಳಭಾಗದಲ್ಲಿ ಖಾಲಿ ಇದೆ, ಮಣ್ಣಿನ ರಾಶಿ ತುಂಬಿಕೊಂಡಿದೆ. ಒಂದು ಕಾಲದ ಗತಾ ಸಂಸ್ಕೃತಿಯನ್ನು ಬೆಳಗ್ತಾ ಇದ್ದಂಥ ಊರು ಹೇಗೆ ಹಾಳಾಗಿದೆ ಅನ್ನೋದು ಎಂಥವರಿಗೂ ಆದ್ರೂ ನೋವು ತರುವಂಥ ಸಂಗತಿ. ಈ ಮುಂದೆ ಆದರೂ ಈ ಗ್ರಾಮ ಪಂಚಾಯಿತಿಯವರು ಈ ದೇವಾಲಯದ ಒಂದು ಸಣ್ಣ ಮಟ್ಟಿನ ಅಭಿವೃದ್ಧಿಯನ್ನು ಮಾಡಿದರೂ ಕೂಡ ಒಂದು ಕಾಲದ ಸಂಸ್ಕೃತಿಯನ್ನು ಮತ್ತೆ ಜೀವಂತಗೊಳಿಸಿದ ರೀತಿಯಾಗುತ್ತೆ.